पेट्रोला कढी जा जनती राज्य सरकार सरकार रा Best ಏನು ಆಪರೇಷನ್ ಕಂಬ ಮಾಡುದನ್ನು ಕರ್ನಾಟಕ ಜನಕ್ಕೆ ಮಾಡ್ತಾರೆ ಅನ್ನುವಂತ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಿದ್ದೇನೆ ರಾಜ್ಯವನ್ನ ಆರ್ಥಿಕವಾಗಿ ದಿವಾಳಿ ಮಾಡಿದೆ ಮತ್ತು ಸುಮಾರು ಹತ್ತು ವರ್ಷ ರಾಜ್ಯವನ್ನ ಹಿಂದೆ ಹಿಂದಿಕ್ಕಿ ಇವತ್ತು ಅತ್ಯಂತ ರಾಜಕೀಯವಾಗಿ ಕೇವಲ ತನ್ನ ಓಟನ್ನು ಗಳಿಸುವ ಸಲುವಾಗಿ ಬಡವರ ಮೇಲೆ ಭಾರವನ್ನು ಹಾಕಿ ಬರೆಯನ್ನು ಎಳೆದು ಬಡವರಿಗೆ ಗ್ಯಾರಂಟಿ ಕೊಡ್ತೀವಿ ಹೇಳಿ ತಮ್ಮ ರಾಜಕೀಯ ಬೆಳೆಯನ್ನು ಬೇಯಿಸ್ಕೊಳ್ತಾ ಇದ್ದಾರೆ ಮೊಟ್ಟ ಮೊದಲೇದಾಗಿ ಸುಮಾರು ಒಂದು ಲಕ್ಷ ಐದು ಸಾವಿರ ದಾಖಲೆ ಸಾಲವನ್ನು ಜನರ ಮೇಲೆ ಹಾಕಿದ್ದಾರೆ ಅದಾದ ಮೇಲೆ ಮೋಟ್ರ್ ವೆಹಿಕಲ್ ಟ್ಯಾಕ್ಸ್ ಹೆಚ್ಚು ಮಾಡಿದರು ಸ್ಟ್ಯಾಂಪ್ ಮತ್ತು ಡ್ಯೂಟಿ ಟ್ಯಾಕ್ಸನ್ನು ಹೆಚ್ಚು ಮಾಡಿದರು ಮದ್ಯದ ಮೇಲಿನ ದರ ಹೆಚ್ಚು ಮಾಡಿದರು ಎರಡು ಬಾರಿ ದರ ಹೆಚ್ಚು ಮಾಡಿದರು ವಿದ್ಯುತ್ ಶಕ್ತಿ ನಾಲ್ಕು ಬಾರಿ ಹೆಚ್ಚು ಮಾಡಿದರು ಹಾಲಿನ ದರ ಹೆಚ್ಚು ಮಾಡಿದರು ಈಗ ಪೆಟ್ರೋಲ್ ದರ ಏನು ಕೂಡ ಹೆಚ್ಚು ಮಾಡ್ತಾ ಇದೆ ಇವತ್ತು ಈ ರಾಜ್ಯ ಸರ್ಕಾರಕ್ಕೆ ಈ ರಾಜ್ಯವನ್ನು ಆಳುವಂಥ ಸಂಪೂರ್ಣವಾದಂಥ ನೈತಿಕ ಹಕ್ಕನ್ನು ಕಳ್ಕೊಂಡಿದೆ ಅಭಿವೃದ್ಧಿ ಶೂನ್ಯ ಇಷ್ಟೆಲ್ಲ ಆದರೂ ಕೂಡ ಒಂದು ನಯಾ ಪೈಸ ಯಾವುದೇ ಕ್ಷೇತ್ರಕ್ಕೆ ಅಭಿವೃದ್ಧಿ ಮಾಡೋದಕ್ಕೆ ಇವತ್ತು ಬಿಡುಗಡೆ ಮಾಡಿಲ್ಲ ಕರ್ನಾಟಕದ ಜನ ಇಡೀ ಶಾಪ ಹಾಕ್ತಾ ಇದ್ದಾರೆ ಲೋಕಸಭೆಯಲ್ಲಿ ಅವರ ಹಿನ್ನಡೆ ಆಗಿದ್ದರಿಂದ ಒಂದು ರೀತಿಯಲ್ಲಿ ಬಡ ಜನರ ಮೇಲೆ ಸೀಡ್ ತೀರಿಸ್ಕೊಳ್ಳೋ ರೀತಿಯಲ್ಲಿ ಇವತ್ತು ಇವರು ಪೆಟ್ರೋಲ್ ಡೀಸೆಲ್ ಬೆಲೆ ಹೆಚ್ಚು ಮಾಡಿದರು ಅದಲ್ಲದೆ ಈಗ ಇನ್ನೊಂದು ಅನಾಹುತಕ್ಕೆ ಕೈ ಹಾಕಿದ್ದಾರೆ ಬೆಂಗಳೂರು ಸುತ್ತಮುತ್ತಲಿನ ಒಂದು ಜಮೀನನ್ನು ನಗದೀಕರಣ ಮಾಡುವಂಥ ಹುನ್ನಾರವನ್ನು ಮಾಡಿದ್ದಾರೆ ಇದು ರಿಯಲ್ ಎಸ್ಟೇಟ್ ಮಾಫಿಯಾಗೆ ಕರ್ನಾಟಕದ ಪಿತ್ರಾಜಿತ ರಾಜ್ಯ ಸರ್ಕಾರದ ಪಿತ್ರಾಜಿತ ಆಸ್ತಿಯನ್ನು ಮಾರಾಟ ಮಾಡುವಂಥ ಒಂದು ಡೀಲ್ ಮಾಡುವಂಥ ಒಂದು ಭ್ರಷ್ಟಾಚಾರ ಮಾಡುವಂಥ ಹುನ್ನಾರ ಈ ಸರ್ಕಾರ ಮಾಡ್ತಾ ಇದೆ ಸಿದ್ದರಾಮಯ್ಯ ಅವ್ರಿಗೆ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಈ ರಾಜ್ಯವನ್ನು ಆಳುವಂಥ ನೈತಿಕ ಹಕ್ಕು ಸಂಪೂರ್ಣ ಕಳ್ಕೊಂಡಿದ್ದಾರೆ ಅವರು ರಾಜೀನಾಮೆಯನ್ನು ಕೊಡಬೇಕು ಈ ರಾಜ್ಯವನ್ನು ಉಳಿಸಬೇಕಾದ್ರೆ ಈ ರಾಜ್ಯವನ್ನು ಮತ್ತೊಮ್ಮೆ ಆರ್ಥಿಕ ಸುಸ್ಥಿತಿಗೆ ತರಬೇಕಾದ್ರೆ ಇವರು ಈ ಕಾಂಗ್ರೆಸ್ ಪಕ್ಷ ತಗಲೋದು ಭಾಳ ಅವಶ್ಯಕತೆ ಇದೆ ಅದಕ್ಕಾಗಿ ಭಾರತೀಯ ಜನತಾ ಪಕ್ಷ ಈ ಜನ ಆಂದೋಲನವನ್ನು ಜನಪರವಾದಂಥ ಆಂದೋಲನವನ್ನು ನಾವು ಇವತ್ತು ಹಾಕ್ಕೊಂಡಿದ್ದೇವೆ ನಮ್ಮ ಕಾಲದಲ್ಲಿ ಕೋವಿಡ್ ಆಗಿ ಆರ್ಥಿಕ ಸುಧಾರಣೆ ಆಗುತ್ತಿರುವಂಥ ಸಂದರ್ಭದಲ್ಲಿ ನಾನು ಪೆಟ್ರೋಲ್ ಡೀಸೆಲ್ ಸೆಸ್ಸನ್ನು ಕಡಿಮೆ ಮಾಡಿದ್ದೆ ಸುಮಾರು ಎರಡೂವರೆ ರೂಪಾಯಿ ಎರಡು ಪೆಟ್ರೋಲ್ ಡೀಸೆಲ್ ಸೆಸ್ಸನ್ನು ಕಡಿಮೆ ಮಾಡಿದ್ವಿ ನೂರು ರೂಪಾಯಿ ಮುಟ್ಟಕ್ಕೆ ಬಿಡಲಿಲ್ಲ ಅವಾಗೇನು ಭಾಳ ದೊಡ್ಡ ಧ್ವನಿಯನ್ನು ಎತ್ತಿದ ಸಿದ್ದರಾಮಯ್ಯ ಅವರು ನಾನು ಕೇಳ್ತೀನಿ ಈಗೆಲ್ಲಿದೆ ನಿಮ್ಮ ಧ್ವನಿ ಪಕ್ಕದ ರಾಜ್ಯದಲ್ಲಿ ಕಡಿಮೆ ಇದೆ ಅನ್ನುವಂಥ ಸಮರ್ಥನೆಯನ್ನು ಮಾಡ್ತೀರಿ ನಾಚಿಕೆ ಆಗಬೇಕು ನಿಮಗೆ ನಮ್ಮ ಜನರು ಸಂಕಷ್ಟದಲ್ಲಿದ್ದಾರೆ ಜನರಿಗೆ ಇನ್ನಷ್ಟು ಭಾರವನ್ನು ಹಾಕಬಾರ್ದು ಅನ್ನುವಂಥ ಒಂದು ಚಿಂತನೆ ನಿಮ್ದಿರಬೇಕು ಪಕ್ಕದ ರಾಜ್ಯಕ್ಕೆ ವ್ಯಾಪಾರ ಹೆಚ್ಚು ಮಾಡೋ ಸಲುವಾಗಿ ಇವತ್ತು ಈ ಕೆಲಸವನ್ನು ತಾವು ಇದ್ದೀರಿ ನಿಮ್ಮ ಮಿತ್ರ ಪಕ್ಷಗಳ ಸರ್ಕಾರ ಉಳಿಸೋ ಸಲುವಾಗಿ ನಮ್ಮ ಕರ್ನಾಟಕದ ಬಡ ಜನರಿಗೆ ಇವತ್ತು ಬರೆಯನ್ನು ಹೇಳ್ತಾ ಇದ್ದೀರಿ ಇಷ್ಟೇ ಹೇಳಿ ಬಯಸ್ತೇನೆ ಕೂಡಲೇ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನು ಏರಿಕೆಯನ್ನು ಹಿಂತಕ್ಕೋಬೇಕು ಇಲ್ಲದ್ರೆ ದೊಡ್ಡ ಪ್ರಮಾಣದ ಜನ ಆಂದೋಲನ ಬರುವಂಥ ದಿನಗಳಲ್ಲಿ ಸರ್ಕಾರದಲ್ಲಿ ಆಗ್ತದೆ ಜನರೇ ಈ ಸರ್ಕಾರ ವಿರುದ್ಧ ಪ್ರತಿಭಟನೆಯನ್ನು ಮಾಡಿ ಸರ್ಕಾರವನ್ನು ಇಳಿಸುವಂಥ ಹಂತ ಬಂದಿದೆ ಈ ಬಾರಿ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ ಇದು ಎರಡನೇ ಹಂತ ಭಾರತೀಯ ಜನತಾ ಪಕ್ಷ ಬರುವಂಥ ದಿನಗಳಲ್ಲಿ ದೊಡ್ಡ ಪ್ರಮಾಣದ ಜನ ಆಂದೋಲನವನ್ನು ಹಾಕೊಳ್ತಿದ್ದೆ ಇಷ್ಟಕ್ಕೆ ಸುಮ್ಮನೆ ಬಿಡೋದಿಲ್ಲ ಅನ್ನುವಂಥ ಮಾತನ್ನು ಎಚ್ಚರಿಕೆಯನ್ನು ನಾನು ಕೊಡೋಕೆ ಬಸ್ ದರ ಕೂಡ ಈಗ ಪೆಟ್ರೋಲ್ ಡೀಸೆಲ್ ಹೆಚ್ಚಾದ ತಕ್ಷಣವೇ ಬಸ್ ದರ ಹೆಚ್ಚಾಗುತ್ತೆ ಆಮೇಲೆ ಎಲ್ಲ ಬಾಡಿಗೆಗಿರುವಂಥ ಟ್ರ್ಯಾಕ್ಟ್ರುಗಳು ಟ್ರಕ್ಗಳು ಹೆಚ್ಚಾಗುತ್ತೆ ನೀರಿನ ದರ ಹೆಚ್ಚಾಗುತ್ತೆ ತಿಂಡಿಗಳ ದರ ಹೆಚ್ಚಾಗುತ್ತೆ ಹೂವು ಹಣ್ಣು ಹೆಚ್ಚಾಗ್ತವೆ ಎಲ್ಲ ಬಡವರು ಏನು ವಸ್ತುಗಳನ್ನು ಖರೀದಿ ಮಾಡ್ತಾರೆ ಎಲ್ಲ ದರಗಳು ಹೆಚ್ಚಾಗ್ತವೆ ಈಗಾಗಲೇ ನಮ್ಮ ರಾಜ್ಯದ ಹಣ ಹಣ ಒಬ್ಬರ ರಾಷ್ಟ್ರದ ಹಣ ಉಬ್ಬರಿಗಿಂತ ಸರಾಸರಿ ಹೆಚ್ಚಿದೆ ಇನ್ಫ್ಲೇಷನ್ ಹೆಚ್ಚಿದೆ ಇನ್ಫ್ಲೇಷನ್ಗೆ ಇನ್ನಷ್ಟು ಇನ್ಫ್ಲೇಷನನ್ನು ಆ್ಯಡ್ ಮಾಡುವಂಥ ಈ ಒಂದು ಕ್ರಮ ನಿಜವಾಗಲೂ ಕೂಡ ಜನರ ಮೇಲೆ ದೊಡ್ಡ ಹೊರೆಯನ್ನು ಹಾಕ್ತಾ ಇದ್ದಾರೆ ಜನ ಇವತ್ತು ಈ ಹೊರೆಯನ್ನು ಹೊರಕ್ಕೆ ಸಾಧ್ಯನೇ ಇಲ್ಲ ನೀವು ಮಾಡುವಂಥ ತಪ್ಪು ನೀತಿಗಳು ಕಾರ್ಯಕ್ರಮಗಳು ನಿಮ್ಗೆ ಗ್ಯಾರಂಟಿ ಕೊಡಿ ಬೇಡ ಅನ್ನೋದಿಲ್ಲ ಆದರೆ ಆರ್ಥಿಕವಾಗಿ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಡ್ಬೇಕು ನಮ್ಮ ಬೆವರು ನಮ್ಮ ನಮ್ಮ ಜನರ ಬೆವರು ದುಡಿದಂತ ಟ್ಯಾಕ್ಸ್ ಬಿಕ್ಕಾ ಬಿಟ್ಟಿಯಾಗಿ ತಾವು ಕೊಡೋದಲ್ಲ ನೀವು ನಿಜವಾಗ್ಲೂ ಕೂಡ ಗ್ಯಾರಂಟಿ ಬೇಕು ಕಾಂಗ್ರೆಸ್ ಶಾಸಕರು ಅದೇ ಹೇಳ್ತಾ ಇರೋದು ಕಾಂಗ್ರೆಸ್ ಹೇಳುವಂಥದ್ದು ಯಾವುದೋ ಒಂದು ಅವ್ರಿಗೆ ಬಂದಿರುವ ಮಾಹಿತಿ ಹಿನ್ನೆಲೆಯಿಂದನೇ ಹೇಳಿರ್ತಾರೆ ಯಾಕಂದ್ರೆ ಒಬ್ಬ ಸೀನಿಯರ್ ಲೀಡರ್ ಸುಮ್ ಸುಮ್ಮನೆ ಹೇಳೋದಿಲ್ಲ ಆದ್ರಿಂದ ಬರುವಂತ ದಿನಗಳಲ್ಲಿ ಬಹಳ ದೊಡ್ಡ ರಾಜಕೀಯ ಬೆಳವಣಿಗೆ ಆಗುತ್ತೆ ಅಂತ ಕಾಂಗ್ರೆಸ್ ನನ್ ಕಾಂಗ್ರೆಸ್ ಶಾಸಕರೇ ಇವತ್ತು ತಿರುಗಿ ಬಿದ್ದಿದ್ದಾರೆ ಅವ್ರ ಕ್ಷೇತ್ರದಲ್ಲಿ ಒಂದು ನ್ಯಾಯ ಹಣ ಬಿಡುಗಡೆ ಮಾಡಿಲ್ಲ ಜನರ ಬಳಿಗೆ ಹೋಗೋಕೆ ಮುಖ ಇಲ್ಲ ಆಡಳಿತ ಹದಗೆಟ್ಟು ಹೋಗುತ್ತಿದೆ ಅಧಿಕಾರಿಗಳು ಯಾರು ಯಾರು ಮಾತು ಕೇಳದಿರುವಂಥ ಪರಿಸ್ಥಿತಿ ಇದೆ ಈ ರಾಜ್ಯದಲ್ಲಿ ಸರ್ಕಾರ ಇದೇ ಇಲ್ಲ ಅನ್ನುವಂಥದ್ದು ಇವತ್ತು ಜನಸಾಮಾನ್ಯರಿಗೆ ನಮ್ಮ